Hello everyone, welcome to suchi'sgkchannel. ಇವತ್ತಿನ ಮೊದಲನೇ ಪ್ರಶ್ನೆ ನೋಡೋಣ. ನೀರಿನ ರಾಸಾಯನಿಕ ಸಂಕೇತವೇನು? What is the chemical symbol of water? Option A O2, option B CO2, option C H2O, option D NaCl. ಇದರಲ್ಲಿ ಸರಿಯಾದ ಉತ್ತರ option C H2O. Question number 2. ಗುರುತ್ವಾಕರ್ಷಣಾ ತತ್ವವನ್ನು ಪ್ರತಿಪಾದಿಸಿದ ಭೌತಶಾಸ್ತ್ರಜ್ಞ ಯಾರು? Who is the physicist proposed the theory of gravitation? Option A Albert Einstein, option B Isaac Newton, option C Michael Faraday, option D Galileo Galilei. ಇದರಲ್ಲಿ ಸರಿಯಾದ ಉತ್ತರ ಬಿ ಐಸಾಕ್ ನ್ಯೂಟನ್. ಐಸಾಕ್ ನ್ಯೂಟನ್ ರವರು ಗುರುತ್ವಾಕರ್ಷಣ ತತ್ವವನ್ನು ಪ್ರತಿಪಾದಿಸಿದರು. ಕ್ವೆಶನ್ ನಂಬರ್ 3. ಭೂಮಿಯ ಗುರುತ್ವಾಕರ್ಷಣೆಯ ಬಲವನ್ನು ಏನೆಂದು ಕರೆಯುತ್ತಾರೆ? What is the earth's gravitational force called? A ಮಹಾಕಾಶ ಶಕ್ತಿ, ಬಿ ಉಷ್ಣಶಕ್ತಿ, ಸಿ ತೀವ್ರಶಕ್ತಿ, ಡಿ ಗುರುತ್ವಶಕ್ತಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಗುರುತ್ವಶಕ್ತಿ. ಭೂಮಿಯ ಗುರುತ್ವಾಕರ್ಷಣೆಯ ಬಲವನ್ನು ನಾವು ಗುರುತ್ವಶಕ್ತಿ ಎಂದು ಕರೆಯುತ್ತೇವೆ. ಕ್ವೆಶನ್ ನಂಬರ್ 4. ಗಾಳಿಯಲ್ಲಿ ಧ್ವನಿಯ ವೇಗವು ಎಷ್ಟು? What is approximately the speed of sound in air? Option A 300 meter per second, option B 1500 meter per second, option C 343 meter per second, option D 500 meter per second. ಇದರಲ್ಲಿ ಸರಿಯಾದ ಉತ್ತರ option C 343 meter per second. ಗಾಳಿಯಲ್ಲಿ ಧ್ವನಿಯ ವೇಗವು ಸುಮಾರು 343 ಮೀಟರ್ ಪರ್ ಸೆಕೆಂಡ್ರಷ್ಟು ಇರುತ್ತದೆ. ಐದನೇ ಪ್ರಶ್ನೆ, ಸಮುದ್ರದ ಆಳವನ್ನು ಅಳೆಯಲು ಬಳಸುವ ಸಾಧನ ಯಾವುದು? To measure the depth of the sea, which device is used? Option A sonar, option B barometer, option C fathometer, option D hygrometer. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಸೋನಾರ್. ಸಮುದ್ರದ ಆಳವನ್ನು ಅಳೆಯಲು ಸೋನಾರ್ ಸಾಧನವನ್ನು ಬಳಸಲಾಗುತ್ತದೆ. ಆರನೇ ಪ್ರಶ್ನೆ, ಚಾಲಕರು ತಮ್ಮ ಹಿಂದಿನ ರಸ್ತೆಯನ್ನು ನೋಡಲು ವಾಹನಗಳಲ್ಲಿ ಯಾವ ಕನ್ನಡಿಯನ್ನು ಬಳಸುತ್ತಾರೆ? Which mirror do drivers use in vehicles to see the road behind them? Option A ಪೀನದರ್ಪಣ, option B ನಿಮ್ನದರ್ಪಣ, option C ನಿಮ್ನ ಮಸೂರ, ಆಪ್ಷನ್ ಡಿ ಪೀನ ಮಸೂರ.
ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಪೀನದರ್ಪಣ. ಚಾಲಕರು ತಮ್ಮ ಹಿಂದಿನ ರಸ್ತೆಯನ್ನು ನೋಡಲು ವಾಹನಗಳಲ್ಲಿ ಪೀನದರ್ಪಣವನ್ನು ಬಳಸುತ್ತಾರೆ. ಏಳನೇ ಪ್ರಶ್ನೆ, ಗಾಳಿಯ ವೇಗವನ್ನು ಅಳೆಯಲು ಬಳಸುವ ಮಾಪಕ ಯಾವುದು? What is the scale used to measure wind speed? Option A anemometer, option B lactometer, option C barometer, option D hygrometer. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಅನಿಮೋಮೀಟರ್. ಗಾಳಿಯ ವೇಗವನ್ನು ಅನಿಮೋಮೀಟರ್ ಮಾಪಕದ ಮೂಲಕ ಅಳೆಯಬಹುದು. ನನ್ನ ಚಾನಲ್ ನಿಮಗೆ ಇಷ್ಟವಾದರೆ please subscribe to my channel and click the bell icon to receive all notifications. Thanks for watching.